ಯಯಾತಿ ಕಾದಂಬರಿ ಕನ್ನಡದಲ್ಲಿ ಹೊಸದೇ ಆಗಿರುವಂತಹ ಒಂದು ರೂಪವನ್ನು ತಳೆದು ಹೊಸದೇ ಆಗಿರುವಂತಹ ಒಂದು ವಸ್ತುವಾಗಿ ಮೂಡಿಬಂದಿದೆ. ಪುರುಷೋತ್ತಮ ದಾಸ್ ಹೆಗಡೆಯವರು ಈಗಾಗಲೇ ಪುರಾಣದಲ್ಲಿ ಪ್ರಸ್ತಾಪವಾಗಿರುವ ಯಯಾತಿಯ ಪಾತ್ರವನ್ನು ಕೇಂದ್ರ ಬಿಂದುವಾಗಿ ಮಾಡಿಕೊಂಡಿದ್ದರೂ ಕೂಡ ಅದನ್ನು ಒಂದು ಮನೋವೈಜ್ಞಾನಿಕವಾಗಿರುವ ಕಾದಂಬರಿಯನ್ನಾಗಿ ರೂಪಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಮನುಷ್ಯನನ್ನು ಅನಾದಿಯಿಂದ ಕಾಡಿರುವಂತಹ ಎರಡು ಮುಖ್ಯವಾದ ಪ್ರಶ್ನೆಗಳಿದೆ. ಇದು ಪುರಾಣಗಳಿಗಿಂತಲೂ ಹಿಂದಿನಿಂದ ಇದ್ದಿರಬಹುದು ಅಥವಾ ಪುರಾಣಗಳ ಕಾಲದಲ್ಲಿ ಹೆಚ್ಚು ಪ್ರಬಲಗೊಂಡಿರಬಹುದು. ಒಂದು, ತಾನು ಚಿರಂಜೀವಿಯಾಗಬೇಕು ಅನ್ನುವಂತಹ ಒಂದು ಬಯಕೆ ಮತ್ತು ಚಿರ ಯೌವನಿಗನಾಗಬೇಕು ಅನ್ನುವಂತಹ ಒಂದು ಬಯಕೆ. ಬಹುಶಃ ಮನುಕುಲದಲ್ಲಿ ಸ್ವಲ್ಪ ಸುಸ್ಥಿತಿಯಲ್ಲಿರುವಂತಹ ಅಥವಾ ಗೆದ್ದ ರಾಜ್ಯವನ್ನು ಆಳುವಂತಹ ರಾಜರು, ಶ್ರೀಮಂತರು, ಇಂಥವರೆಲ್ಲರಿಗೂ ಕೂಡ ಇದು ಅನಾದಿಯಿಂದ ಕಾಡಿರುವಂತಹ ಪ್ರಶ್ನೆ ಇರಬೇಕು. ಈಗ ವಿಜ್ಞಾನ ಬೆಳೆದು ವೈದ್ಯಕೀಯ ಶಾಸ್ತ್ರವು ಬೆಳೆದ ಮೇಲೆ ಇದು ಎಷ್ಟೋ ಮಾಮೂಲಿ ಜನರಲ್ಲೂ ಕೂಡ ಒಂದು ದೊಡ್ಡ ವಿಷಯವಾಗಿ ಬಂದಿದೆ. ಚಿರಯೌವನವನ್ನು ಪಡೆಯಬೇಕು, ಕಾಮಸುಖವನ್ನು ನಿರಂತರವಾಗಿ ಶಾಶ್ವತವಾಗಿ ಅನುಭವಿಸಬೇಕು, ಅದರ ವಿವಿಧ ರುಚಿಗಳನ್ನು ಕಾಣಬೇಕು. ಬಹುಶಃ ಇದೊಂದು ಬಹಳ ದೊಡ್ಡ ಹಂಬಲ. <clears throat> ಮನುಷ್ಯನಿಗೆ ಹಸಿವೆ ತೀರಿದ ಮೇಲೆ, ಅವನಿಗೆ ಬೇಕಾಗಿರುವಂತಹ ಕೆಲವು ಮೂಲ ಅಗತ್ಯಗಳು ತೀರಿದ ಮೇಲೆ ಅವನಲ್ಲಿ ಹುಟ್ಟುವುದೇ ಈ ಕಾಮದ ಆಕಾಂಕ್ಷೆ ಪ್ರಬಲವಾದದ್ದಿರಬೇಕು. ಶ್ರೀಮಂತಿಕೆಯ ಆಕಾಂಕ್ಷೆಗಿಂತಲೂ ಹೆಚ್ಚು ಮೂಲಭೂತವಾದದ್ದು, ಮನುಷ್ಯನ ಆಳದಿಂದ ಮೂಡಿಬರುವಂಥದ್ದು ಈ ಕಾಮದ ಅಪೇಕ್ಷೆ. ಇಂತಹ ಕಾಮದ ಅಪೇಕ್ಷೆ ಅದರ ಸರಿಯಾದ ವಿಧಾನದಲ್ಲಿ ಹರಿಯದೆ ಅದು ತನ್ನ ವಕ್ರ ತಿರುವುಗಳಲ್ಲಿ ಹೋದರೆ ಏನಾಗುತ್ತೆ, ತಾನು ನಡೆಯಬಾರದ ದಾರಿಗಳಲ್ಲಿ ನಡೆದರೆ ಏನಾಗುತ್ತೆ, ಇಂತಹ ವಿಷಯಗಳನ್ನು ಒಂದು ಮನೋವೈಜ್ಞಾನಿಕವಾದ ನೆಲೆಯಲ್ಲಿ ವಿಶ್ಲೇಷಣೆ ಮಾಡೋದಕ್ಕೆ ಕಾದಂಬರಿಕಾರರು ಯಯಾತಿಯನ್ನು ಒಂದು ವಸ್ತುವಾಗಿ ಆರಿಸ್ಕೊಂಡಿದ್ದಾರೆ. ಈ ಅನಾದಿ ಪ್ರಶ್ನೆಯಾದ ಕಾಮದ ವಾಂಛೆ ಮನುಷ್ಯನ ವರ್ತನೆಗಳನ್ನು ಸಮಾಜಕ್ಕೆ ಪೂರಕವಾಗಿಯೂ ಬದಲಾಯಿಸಬಹುದು, ವಿರುದ್ಧವಾಗಿಯೂ ಬದಲಾಯಿಸಬಹುದು. ಅವನ ವ್ಯಕ್ತಿತ್ವದ ಉನ್ನತಿಗೂ ಕಾರಣ ಆಗಬಹುದು, ಅವನತಿಗೂ ಕಾರಣ ಆಗಬಹುದು. ಇದರಲ್ಲಿ ಯಯಾತಿ ಅವನ ಕೌಟುಂಬಿಕ ಹಿನ್ನೆಲೆ, ರಾಜವಂಶದ ಹಿನ್ನೆಲೆ ಇತ್ಯಾದಿಗಳೆಲ್ಲದರ ಹೊರತಾಗಿಯೂ ಒಂದು ಕಾಮದ ಆಸೆಗೆ ಬಿದ್ದು ಯಾವ ರೀತಿಯಾಗಿರುವಂತಹ ನೈತಿಕವಾದ ಅಧಪತನವನ್ನು, ವ್ಯಕ್ತಿತ್ವದ ಪತನವನ್ನು ತಲುಪ್ತಾನೆ ಅನ್ನೋದನ್ನು ಓದುಗರಿಗೆ ಮನವರಿಕೆ ಮಾಡೋದಕ್ಕೆ ಪುರುಷೋತ್ತಮ ದಾಸ್ ಹೆಗಡೆಯವರು ಬಹಳ ಒಳ್ಳೆಯ ವರ್ಣನಾ ವಿಧಾನವನ್ನು ಬಳಸಿದ್ದಾರೆ.
ಕಾಮದಾಟದಲ್ಲಿ ಹೆಣ್ಣು ಗಂಡಿನ ಸಂಬಂಧದಲ್ಲಿ ಪ್ರತಿದ್ವಂದ್ವಿಯಾಗಿ ಯಯಾತಿಗೆ ದೇವಯಾನಿ ಇದ್ದಾಳೆ. ದೇವಯಾನಿ ತನಗೆ ಬೇಕಾಗಿರುವಂತಹ ಕಾಮಸುಖವನ್ನು ಕೊಡೋದಕ್ಕೆ ನಿರಾಕರಿಸ್ತಾಳೆ ಅಥವಾ ತನ್ನಿಂದ ಸರಿಯಾದ ಕಾಮಸುಖ ಸಿಗ್ತಿಲ್ಲ ಅಂತ ಅವಹೇಳನ ಮಾಡ್ತಾ ಇದ್ದಾಳೆ ಅನ್ನುವಂತಹ ಒಂದು ಕೀಳರಿಮೆಯ ಭಾವನೆ ಯಾವಾಗ ಯಯಾತಿಗೆ ಸಿಗುತ್ತೋ ಅವನು ಅನ್ಯೇತರ ವಿಧಾನಗಳಲ್ಲಿ ಈ ಕಾಮದ ವಾಂಛೆಗಳನ್ನು ಪೂರೈಸಿಕೊಳ್ಳೋದಕ್ಕೆ ಒಂದು ಹಾದಿಯನ್ನು ಹುಡುಕ್ತಾನೆ. ಅದಕ್ಕೆ ಶರ್ಮಿಷ್ಠೆ ಕೂಡ ಸಾಧನವಾಗಿ ಒದಗ್ತಾಳೆ. ಆದರೆ ಇಲ್ಲಿ ಆಗುವಂಥದ್ದು ಏನು ಅಂತ ಹೇಳಿದರೆ, ಅವನ ಕಾಮದ ವಾಂಛೆ ಕಡೆಗೆ ತನಗೆ ಸ್ವತಃ ಹುಟ್ಟಿದ ಬುಡಕಟ್ಟು ಹೆಣ್ಣಿನ ಮಗಳಲ್ಲಿ ಹುಟ್ಟಿದ ಮಾಧವಿ ಎನ್ನುವ ಮಗಳನ್ನು ಗಾಲವ ಅನ್ನುವಂತಹ ಒಬ್ಬ ಋಷಿ ಮುನಿಗೆ ಒದಗಿಸಿಕೊಟ್ಟು ಅವನಿಂದ ಕಾಮಶಾಸ್ತ್ರವನ್ನು ಕಲಿತು ಅಸೀಮವಾಗಿರುವಂತಹ ಕಾಮಸುಖವನ್ನು ಪಡೆಯಬೇಕು ಅನ್ನುವಂತಹ ರೀತಿಗೆ ಅವನು ಅಧೋಗತಿಗಿಳೀತಾನೆ. ಇದನ್ನು ಕಂಡು ಬಹಳ ಜನಕ್ಕೆ ವಿರೋಧ ಹುಟ್ಟುತ್ತೆ. ಸ್ವತಃ ಶರ್ಮಿಷ್ಠೆ ಆರಂಭದಲ್ಲಿ ಯಯಾತಿಯ ಪರವಹಿಸಿದಂತೆ ಕಂಡರೂ ಕೂಡ ಯಯಾತಿ ದೇವಯಾನಿಗಿರುವಂತಹ ಸಂಘರ್ಷದಲ್ಲಿ ಶರ್ಮಿಷ್ಠೆ ಇವನ ಪರವಾಗಿದ್ದಂತಹ ಒಂದು ಪಾತ್ರವಾಗಿದ್ದಾಗಲೂ ಕೂಡ ಯಾವಾಗ ಮಾಧವಿಯನ್ನು ಇನ್ನೊಬ್ಬನಿಗೆ ವಹಿಸಿಕೊಟ್ಟು ಆ ಮುಖಾಂತರವಾಗಿ ಕಾಮಶಾಸ್ತ್ರವನ್ನು ಕಲಿತೀನಿ ಅನ್ನುವಂತಹ ಒಂದು ರಂಜನೆಗೆ ಬೀಳ್ತಾನೆ, ಆಗ ಅವರೆಲ್ಲರೂ ಕೂಡ ಒಂದು ಕಡೆ ನೈತಿಕ ಶಕ್ತಿಗಳಾಗಿ ಒಂದಾಗ್ತಾರೆ. ಆಗ ಅವರು ಪ್ರತಿಪಾದನೆ ಇಷ್ಟೇ ಆಗಿರುತ್ತೆ, ಕಾಮಸುಖ ಅನ್ನೋದು ಅಗತ್ಯ ಮನುಷ್ಯನಿಗೆ, ಆದರೆ ಅದು ಯಾವಾಗಲೂ ಕೂಡ ನೈತಿಕತೆಯ ಗಡಿಗಳನ್ನು ದಾಟಬಾರದು. ಕಾದಂಬರಿಕಾರರು ಅಲ್ಲಿ ಬಹಳ ಮುಖ್ಯವಾಗಿರುವಂತಹ ತತ್ವಶಾಸ್ತ್ರೀಯವಾಗಿರುವಂತಹ ಹಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ ಮತ್ತು ಪಾತ್ರಗಳ ಮುಖಾಂತರವಾಗಿ ಅವನ್ನು ಮಂಡಿಸಿದ್ದಾರೆ. ಯಾಕಂತ ಹೇಳಿದರೆ, ಕಾಮವನ್ನು ನಾವು ಸುಮುಖವಾಗಿ ಬಳಸಿದರೆ ಅದು ಸಮಾಜಮುಖಿಯಾಗಿ ಬೆಳೆಯುತ್ತೆ. ಕಾಮವನ್ನು ನಾವು ವಿಕೃತವಾಗಿ ಬಳಸೋದಕ್ಕೆ ಪ್ರಯತ್ನ ಪಟ್ಟರೆ ಅದು ಸಮಾಜ ವಿರೋಧಿಯಾಗಿರುತ್ತೆ ಮತ್ತು ಸ್ವತಃ ವ್ಯಕ್ತಿತ್ವದ ಅಧಪತನಕ್ಕೆ ಕಾರಣ ಆಗುತ್ತೆ. ಅದನ್ನು ನಿರೂಪಿಸೋದಕ್ಕೆ ಆ ಚರ್ಚೆಗಳು ಬಹಳ ಸ್ವಾರಸ್ಯಕರವಾಗಿದ್ದಾವೆ. ಒಂದು ಕಾಮ ಯಾವ ರೀತಿಯಲ್ಲಿರಬೇಕು, ಹೆಣ್ಣು ಗಂಡಿನ ಸಂಬಂಧದ ಪ್ರತಿದ್ವಂದ್ವಿ ಪಾತ್ರವಾಗಿ ಒಂದು ಕಡೆ ದೇವಯಾನಿ ಇದ್ದರೆ, ಇನ್ನೊಂದು ಕಡೆ ಯಯಾತಿ ಇದ್ದರೆ, ಯಯಾತಿಗೆ ಗಂಡಿನ ರೂಪದಲ್ಲೇ ಪ್ರತಿದ್ವಂದ್ವಿಯಾಗಿ ಯತಿ ಇದ್ದಾನೆ, ಅವನ ಅಣ್ಣ. ಆತ ಪೂರ್ತಿ ನೈತಿಕವಾದಿಯಾದವನು, ಸುಖ ಸಂಸಾರದಿಂದ ಆಚೆಗೆ ಇರಬೇಕು, ಮದುವೆಯೂ ಬೇಡ, ಹೆಣ್ಣೂ ಬೇಡ, ರಾಜ್ಯ ಸುಖವೂ ಬೇಡ ಅಂತ ಹೇಳಿ ಅವನು ಸನ್ಯಾಸಿಯಾಗಿರುವಂತಹವನು. ಅವನು ಪ್ರತಿಪಾದನೆ ಮಾಡುವಂತಹ ಆದರ್ಶದ ಗುಣಗಳಿಗೂ ಮನುಷ್ಯ ಸುಖದ ಲೋಲುಪತೆಯಲ್ಲಿ ಮುಳುಗಿರುವಂತಹ ಯಯಾತಿಗೂ ಒಂದು ರೀತಿಯಾಗಿರುವ ಕಾಂಟ್ರಾಸ್ಟ್ ಏರ್ಪಡುತ್ತೆ. ಅದನ್ನು ಕೂಡ ಕಾದಂಬರಿಕಾರರು ಬಹಳ ಪರಿಣಾಮಕಾರಿಯಾಗಿ ತರ್ತಾರೆ. ಸಮಾಜದ ನೈತಿಕ ನಿಯಮಾವಳಿಗೆ ರೂಪಕವೇನೋ ಅನ್ನುವ ರೀತಿಯಲ್ಲಿ ಇಲ್ಲಿ ಶುಕ್ರಾಚಾರ್ಯರಿದ್ದಾರೆ. ಶುಕ್ರಾಚಾರ್ಯರು ಸಹಾನುಭೂತಿಯಿಂದ ಶರ್ಮಿಷ್ಠೆಯ ಮತ್ತು ಯಯಾತಿಯ ಹಲವು ನಡವಳಿಕೆಗಳನ್ನು ಕ್ಷಮಿಸಬಲ್ಲರಾದರೂ ಕೂಡ ಅಂತಿಮವಾಗಿ ಯಯಾತಿ ತಲುಪಿರುವಂತಹ ಒಂದು ಅಧಪತನವನ್ನು ನೋಡಿ ನೈತಿಕವಾಗಿರುವಂತಹ ಒಂದು ದಂಡನೆಯನ್ನು ಒದಗಿಸಲೇಬೇಕು ಅನ್ನುವ ಕಾರಣಕ್ಕೆ ಶಾಪವನ್ನು ಕೊಡ್ತಾರೆ. ಪುರಾಣದಲ್ಲಿ ಈ ಶಾಪ ಅನ್ನುವಂಥದ್ದು ಒಂದು ಯಾವುದೋ ಒಂದು ಅತೀಂದ್ರಿಯವಾಗಿರುವಂತಹ ಶಕ್ತಿ, ಅತಿಮಾನುಷವಾಗಿರುವಂತಹ ಶಕ್ತಿ ಅಂತ ಬಿಂಬಿತವಾಗಿದೆ. ಕಾದಂಬರಿಕಾರರು ತಮ್ಮ ಅದನ್ನು ಕಾದಂಬರಿಯಲ್ಲಿ ನಮ್ಮ ವರ್ತಮಾನಕ್ಕೆ ಸಮಕಾಲೀನ ಆಗುವ ರೀತಿಯಲ್ಲಿ, ವೈಜ್ಞಾನಿಕ ದೃಷ್ಟಿಗೆ ಮತ್ತು ಆಲೋಚನೆಗೆ ಒಂದು ರೀತಿಯಲ್ಲಿ ಹೊಂದುವ ರೀತಿಯಲ್ಲಿ ಅವರು ಅದನ್ನು ಚಿರಯೌವನವನ್ನು ಒದಗಿಸುವಂತಹ ಒಂದು ರಸವನ್ನು ಕುಡಿಯುವ ವಿಧಾನವನ್ನಾಗಿ ಮತ್ತು ಅದರ ತಯಾರಿಕೆ ಮತ್ತು ಅದರ ಪೂರೈಕೆಯ ನಿಯಂತ್ರಣ ಪೂರ್ತಿ ಶುಕ್ರಾಚಾರ್ಯನ ಹತ್ರ ಇತ್ತು. ಈ ಶಾಪ ಅನ್ನುವುದು ಅದನ್ನು ತಾನು ಬಳಸಬಾರದು ಅಂತ ಯಯಾತಿಗೆ ವಿಧಿಸುವ ನಿಬಂಧನೆ ರೂಪದಲ್ಲಿತ್ತು ಅಂತ ಅವರು ಚಿತ್ರಿಸಿದ್ದಾರೆ. ಒಂದು ಪೌರಾಣಿಕ ವಸ್ತುವನ್ನು ಸಮಕಾಲೀನಗೊಳಿಸುವುದರಲ್ಲಿ ಪುರುಷೋತ್ತಮ ದಾಸ ಹೆಗಡೆಯವರು ಒಂದು ಬಹಳ ವಿನೂತನವಾಗಿರುವ ಪ್ರಯೋಗವನ್ನು ಯಯಾತಿಯ ಮುಖಾಂತರವಾಗಿ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ನನಗನ್ಸುತ್ತೆ. ಈ ಯಯಾತಿ ಅನ್ನುವುದು ಒಂದು ಕಾಂಪ್ಲೆಕ್ಸ್. ಯಯಾತಿ ಅನ್ನೋದು ಒಂದು ಕಾಂಪ್ಲೆಕ್ಸಿಗೆ ರೂಪಕ. ಮನುಷ್ಯನ ಅಸೀಮವಾಗಿರುವಂತಹ ಕಾಮವಾಂಛೆಗೆ ರೂಪಕವಾಗಿ ಆ ಯಯಾತಿ ಬರ್ತಾನೆ ಅಂತ ಕಾಣುತ್ತೆ. ನಮಗೆಲ್ಲರಿಗೂ ಪರಿಚಿತವಿರೋದು ಈಡಿಪಸ್ ಕಾಂಪ್ಲೆಕ್ಸ್. ಈಡಿಪಸ್ ಕಾಂಪ್ಲೆಕ್ಸ್ ಅನ್ನೋದು ಅಪರೂಪವಾಗಿರುವಂತಹ ಒಂದು ಕಾಂಪ್ಲೆಕ್ಸ್. ಆದರೆ ಯಯಾತಿ ಕಾಂಪ್ಲೆಕ್ಸ್ ಅನ್ನುವಂಥದ್ದು ಮನುಷ್ಯ ಸಮಾಜವನ್ನು ಈ ಹಿಂದೆ ಮಾತ್ರ ಅಲ್ಲ, ಈಗಂತೂ ಇದು ವ್ಯಾಪಕವಾಗಿ ಕಾಡ್ತಾ ಇರುವಂಥದ್ದು. ಆದ್ದರಿಂದಲೇ ಇಷ್ಟೊಂದು ಬಗೆಯ ಕಾಮ ಶಕ್ತಿಯನ್ನು ವರ್ಧಿಸುವಂತಹ ಔಷಧಗಳು, ವಯಾಗ್ರಗಳು ಎಲ್ಲಿ ನೋಡಿದರೂ ಜಾಹೀರಾತು ಯಾಕೆ ತುಂಬಿದೆ, ಯಾಕೆ ಅಂತ ಹೇಳಿದರೆ ಕಾದಂಬರಿ ಇದರಲ್ಲಿ ಒಂದು ಚರ್ಚೆಯನ್ನು ಎತ್ತುತ್ತೆ. ಸಂಭೋಗ ಅನ್ನುವಂಥದ್ದು, ಮಿಲನ ಅನ್ನುವಂಥದ್ದು ಕೇವಲ ದೈಹಿಕವಾದದ್ದ ಅಥವಾ ಅದು ಭಾವನೆಗಳು ಮತ್ತು ಮನಸ್ಸುಗಳ ಸಂಯೋಗವ? ಯಾವುದು ಹೆಚ್ಚು ಸುಖವನ್ನು ಒದಗಿಸುತ್ತೆ? ದೇಹಗಳ ಮಿಲನ ಅನ್ನುವಂಥದ್ದು, ದೇಹಗಳ ಸಂಬಂಧ ಅನ್ನುವಂಥದ್ದು ಯಾವಾಗಲೂ ಹುಟ್ಟುವುದು ಮತ್ತು ಅದು ಅತೃಪ್ತಿಯನ್ನೇ ಉಳಿಸುವುದು ಯಾವ ಕಾರಣಕ್ಕೆ? ಯಾವಾಗ ಭಾವಗಳ ಸಮ್ಮಿಲನ ಆಗಿರಲ್ಲ, ಮನಸ್ಸುಗಳ ಸಮ್ಮಿಲನ ಆಗಿರೋದಿಲ್ಲ. ಕಾಮ ಅನ್ನುವಂಥದ್ದು ಪರಸ್ಪರ ಗೌರವಿಸುವ ಮತ್ತು ಪ್ರೀತಿಸುವ ಒಂದು ಕ್ರಿಯೆಯಾಗಿರೋದಿಲ್ಲ. ಯಾವಾಗ ಹೆಣ್ಣಿನ ದೇಹವನ್ನು ಒಂದು ವಸ್ತು ಅಂತ ಮಾತ್ರ ತಿಳಿಸಿ ನಾವು ಬಳಸ್ತೀವಿ, ಅಂತಹ ಸಂದರ್ಭದಲ್ಲಿ ಅದನ್ನು ಬಳಸುವಂತಹ ದಾಹ ವಿಪರೀತ ಆಗ್ತಾ ಹೋಗುತ್ತೆ, ಅದು ತಣಿಯುವುದೇ ಇಲ್ಲ. ಅದು ಭಾವನೆಗಳ ಸಮ್ಮಿಲನ ಆದ ಪಕ್ಷದಲ್ಲಿ ಪರಸ್ಪರ ಮನಸ್ಸುಗಳು ಮಿಲನ ಆಗುವಂತಹ, ಗೌರವಿಸುವಂತಹ, ಸಂತೈಸುವಂತಹ ಕ್ರಿಯೆ ಆದಾಗ ಒಂದು ದೇಹದ ಕ್ರಿಯೆ ಅನ್ನುವಂಥದ್ದು ಅತೃಪ್ತಿಯನ್ನು ಉಳಿಸೋದಕ್ಕೆ ಸಾಧ್ಯ ಇಲ್ಲ. ಆ ಕಾದಂಬರಿಯಲ್ಲಿ ಬರುವಂತಹ ಒಂದು ಮಾತನ್ನು ಉಲ್ಲೇಖಿಸಿ ಹೇಳಬೇಕು ಅಂತ ಹೇಳಿದರೆ, ದೇಹದ ಮಿಲನಾನಂತರದಲ್ಲಿ ಹುಟ್ಟುವಂತಹ ಒಂದು ಭಾವದ ಉನ್ನತಿ, ಪರಸ್ಪರ ಸಂತೈಸುವಿಕೆಯ ಭಾವನೆ, ಅದು ಬಹಳ ಸಂಪನ್ನವಾದದ್ದು ಮತ್ತು ಅದು ಹೆಚ್ಚು ಶಕ್ತಿಯುತವಾದದ್ದು. ಅದು ಮನುಷ್ಯರೊಳಗಡೆ ಇರುವ ಪ್ರೀತಿಯನ್ನು ಬೆಸೆಯುವಂಥದ್ದು. ಅದರ ಬದಲಾಗಿ ನಾವೆಲ್ಲರೂ ಕೂಡ ಮೋರ್ ಫಿಸಿಕಲ್ ಆಗೋಗಿದ್ದೀವಿ. ಈ ಫಿಸಿಕಲ್ ಆಗಿ ನಾವು ದೇಹಗಳನ್ನು ತಣಿಸೋದಕ್ಕೆ ವಿವಿಧ ರೀತಿಯಾಗಿರುವಂತಹ ತಂತ್ರಗಾರಿಕೆಯನ್ನು ಹುಡುಕ್ತಾ ಇದ್ದೀವಿ. ಅಂದರೆ ಒಂದು ದೈಹಿಕ ಕಸರತ್ತೇನೋ ಕಾಮ ಅನ್ನುವ ರೀತಿಯಲ್ಲಿ ಭಾವಿಸ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಕಾಮಶಾಸ್ತ್ರವನ್ನು ಬಳಸ್ತೀವಿ. ಕಾಮದ ವಿವಿಧ ಭಂಗಿಗಳು ಹೆಚ್ಚು ಸುಖವನ್ನು ತರ್ತವೆ ಅನ್ನೋ ಅಭಿಪ್ರಾಯದಲ್ಲಿ ಬೇಕಾದಷ್ಟು ಸಾಹಿತ್ಯವನ್ನು ರಚಿಸ್ತೀವಿ. ಆದರೆ ಅಂತಿಮವಾಗಿ ಅದರಿಂದ ಉಂಟಾಗೋದು ಕಾಮದ ಶಕ್ತಿಯ ವ್ಯಯ ಮತ್ತು ಅದರಿಂದ ಹುಟ್ಟುವಂತಹ ವ್ಯಕ್ತಿತ್ವದ ಒಂದು ಅವನತಿ. ಅದನ್ನು ಮನಃಶಾಸ್ತ್ರೀಯವಾಗಿರುವ ವಿಧಾನದಲ್ಲಿ, ಜೀವಶಾಸ್ತ್ರೀಯವಾಗಿರುವ ವಿಧಾನದಲ್ಲಿ, ವರ್ತನಾಶಾಸ್ತ್ರದ ಆಧಾರದಲ್ಲಿ, ಸಾಮಾಜಿಕ ಹಿನ್ನೆಲೆಗಳು ಮತ್ತು ಅದರ ಪ್ರೇರಣೆಗಳ ಹಿನ್ನೆಲೆಯಲ್ಲಿ ಯಯಾತಿಯ ಮುಖಾಂತರವಾಗಿ ಚಿತ್ರಿಸೋದಕ್ಕೆ ಪುರುಷೋತ್ತಮ ದಾಸ್ ಹೆಗ್ಗಡೆಯವರು ಬಹಳ ಪರಿಣಾಮಕಾರಿಯಾಗಿರುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಆಶ್ಚರ್ಯ ಅಂತ ನಮಗನ್ನಿಸಬಹುದು. ಯಾಕಂದರೆ ಈಗಾಗಲೇ ಕನ್ನಡದ ಸಾಹಿತ್ಯದ ಓದುಗರಿಗೆ ಯಯಾತಿ ಪರಿಚಿತವಾಗಿರುವಂತಹ ವಸ್ತುವೇ. ಅದೇ ವಸ್ತುವನ್ನು ಹೊಸದಾಗಿ ತಮ್ಮ ಬರವಣಿಗೆಯ ಮುಖಾಂತರವಾಗಿ ಮಂಡಿಸಬೇಕು ಮತ್ತು ಅದರಲ್ಲಿ ತಮ್ಮದೇ ಆಗಿರುವಂತಹ ಒಂದು ಯಶಸ್ಸನ್ನು ಪಡೀಬೇಕು ಅಂತ ಹೇಳಿದರೆ ಅವರಿಗೆ ನಿಜವಾಗಲೂ ಕೂಡ ಆ ವಸ್ತುವಿನ ಮೇಲೆ ಹಿಡ್ತಾ ಇರಬೇಕು. ಪುರಾಣದ ಕತೆ ಸಾಮಾನ್ಯವಾಗಿ ಪ್ರಚಲಿತವಾಗಿರುವಂಥದ್ದು, ಆದರೆ ಅವುಗಳ ವರ್ತನೆಗೆ ನಾವು ಕೊಟ್ಟು ನೋಡುವಂತಹ ಭಿನ್ನ ಆಯಾಮಗಳು ಅದು ಯಾವಾಗಲೂ ಕೂಡ ಬರಹಗಾರನ ಸೃಜನಶೀಲತೆಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಅವರ ಸೃಜನಶೀಲ ಶಕ್ತಿ ಅದನ್ನು ಭಿನ್ನ ಆಯಾಮಗಳಲ್ಲಿ ನೋಡುತ್ತೆ. ದೇವಯಾನಿಯ ಪಾತ್ರವನ್ನು ಅವರು ಚಿತ್ರಿಸೋದನ್ನು ನೋಡಿದರೆ ಗೊತ್ತಾಗುತ್ತೆ. ದೇವಯಾನಿ ಸ್ವತಃ ಸ್ವಕೇಂದ್ರಿತವಾಗಿರುವಂತಹವಳು. ನಾವು ಯಾವುದನ್ನು ಈಗೋಸೆಂಟ್ರಿಕ್ ಅಂತ ಇವತ್ತಿನ ವಿಧಾನದಲ್ಲಿ ಕರೀತಿದ್ದೀವಿ, ಇವತ್ತಿನ ಮನಃಶಾಸ್ತ್ರಜ್ಞರು ಮತ್ತೆ ಮತ್ತೆ ಮಾತಾಡ್ತಾರೆ. ಈಗೋಸೆಂಟ್ರಿಸಿಸಮ್ ಅನ್ನುವಂಥದ್ದು ನಮ್ಮನ್ನು ಎಷ್ಟರ ಮಟ್ಟಿಗೆ ಬಾಧಿಸುತ್ತೆ, ಬಳಲಿಸುತ್ತೆ, ಸಾಮಾಜಿಕ ಸಂಬಂಧಗಳಿಂದ ನಮ್ಮನ್ನು ದೂರಗೊಳಿಸುತ್ತೆ, ಏಕಾಂಗಿಗೊಳಿಸುತ್ತೆ, ಖಿನ್ನತೆಗೆ ದೂಡುತ್ತೆ. ಇವತ್ತು ಖಿನ್ನತೆ ಅನ್ನುವಂಥದ್ದು ಒಂದು ಬಹಳ ದೊಡ್ಡ ಕಾಯಿಲೆ. ಈ ಖಿನ್ನತೆ ಅನ್ನುವಂಥದ್ದು ಮೂಡೋದಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು ಸ್ವಕೇಂದ್ರೀಕರಣದ ಭಾವನೆ. ಅದನ್ನು ಈಗೋಸೆಂಟ್ರಿಕ್ ಅಂತ ಕರೀತಾರೆ. ಆಕೆ ಈಗೋಸೆಂಟ್ರಿಕ್ ಆಗಿರೋದ್ರಿಂದ ಯಯಾತಿಯ ಜೊತೆಗೆ ಅವಳು ಬೆರೆಯೋದ್ರಲ್ಲಿ ಅದಕ್ಕೆ ಇರಬೇಕಾಗಿರುವ ಮಾರ್ಧವತೆಯು ಮತ್ತು ಮಮಕಾರವೂ ಇಲ್ಲ. ಅದು ಯಾವಾಗಲೂ ಕೂಡ ತನ್ನ ಮೇಲರಿಮೆಯನ್ನೇ ಪ್ರತಿಪಾದನೆ ಮಾಡ್ತಾ ಇರುತ್ತೆ. ತಾನು ಶುಕ್ರಾಚಾರ್ಯನ ಮಗಳು, ಇವನಿಗೆ ಸಿಕ್ಕಿರುವಂತಹ ಯೌವನದ ರಸ, ಆ ಏನು ಯೌವನದ ಶಕ್ತಿಯ ರಸ ಅನ್ನುವಂಥದ್ದು ನನ್ನ ತಂದೆ ದಯಪಾಲಿಸಿರುವಂಥದ್ದು ಇತ್ಯಾದಿಗಳು ಏನನ್ನೋ ಯಾವಾಗಲೂ ಕೆಲವು ತನ್ನದೇ ಆಗಿರುವಂತಹ ನಿರ್ಬಂಧಗಳ ಮುಖಾಂತರವಾಗಿ ದಾಂಪತ್ಯ ಜೀವನವನ್ನು, ಲೈಂಗಿಕ ಜೀವನವನ್ನು ತಾನು ನಿರ್ದೇಶಿಸಬೇಕು ಮತ್ತು ಆಳಬೇಕು ಅನ್ನುವಂತಹ ಒಂದು ಧೋರಣೆ ಇರುವಂತಹ ಒಂದು ರೀತಿಯ ಹೆಣ್ಣಿನ ಸ್ವಭಾವವನ್ನು ಈ ದೇವಯಾನಿಯ ಮುಖಾಂತರ ಕೊಡ್ತಾ ಇದ್ದಾರೆ. ಅದರ ಮುಖಾಂತರವಾಗಿ ಪಾಪ ಯಯಾತಿ ಒಂದು ಹಂತದಲ್ಲಿ ಬಾಧಿತನೋ ಏನೋ ಅಂತ ಅನಿಸೋದಕ್ಕೂ ನಮಗೆ ಶುರುವಾಗೋಗುತ್ತೆ. ಯಾಕಂತ ಹೇಳಿದರೆ ದೇವಯಾನಿಯ ಮಿಲನ ಸುಖ ಕೊಡುವುದರಲ್ಲಿ ಮತ್ತು ಸಾಂಸಾರಿಕವಾಗಿರುವ ಜೀವನದಲ್ಲಿ ಆಕೆ ಯಯಾತಿಯನ್ನು ಪ್ರೇಮಪೂರ್ಣವಾಗಿ ನಡೆಸ್ಕೊಂಡಿದ್ದಿದ್ರೆ ಆ ಪ್ರೇಮದ ವಿಷಯವೇ ಕೈ ಮೇಲಾಗಿದ್ದಿದ್ದರೆ ಯಯಾತಿ ಕಾಮದ ಈ ಹಪಾಪಿಗೆ ಬೀಳ್ತಿದ್ನೋ ಇಲ್ವೋ ಅನ್ನುವ ಪ್ರಶ್ನೆ ಓದುಗರಿಗೆ ಹುಟ್ಟುತ್ತೆ. ಇದು ವಾಸ್ತವ ಕೂಡ ಅಲ್ಲದಿರ್ಬೋದು, ಯಾಕಂದರೆ ಪುರಾಣದಲ್ಲಿ ಈಗಾಗಲೇ ಆ ಕಥೆಯಲ್ಲಿ ಅದು ಸಿದ್ಧ ಆಗೋಗಿದೆ, ಯಯಾತಿ ಕಾಮದ ಪಿಪಾಸೆಗೆ ಬಿದ್ದವನು ಅಂತ ಹೇಳಿ. ಆದರೆ ಇವರು ಇಲ್ಲಿ ಅದನ್ನು ನಿರ್ವಹಿಸಿರೋ ವಿಧಾನ ನಿಜವಾಗಲೂ ಆ ಕುತೂಹಲವನ್ನು ಹುಟ್ಟಿಸುತ್ತೆ. ಇಲ್ಲಿ ದೇವಯಾನಿಯ ಕಡೆಯಿಂದ ಸಿಗಬೇಕಾದ ಪ್ರೇಮ ಸಿಕ್ಕಿದ್ದರೆ, ಯಾಕೆ ಸಿಕ್ಕಿದ್ದರೆ ಅಂತ ನಾನು ಹೇಳ್ತಿರೋದು ಅಂದರೆ, ಯಯಾತಿ ಇದಕ್ಕೆ ಮೊದಲು ಲಂಪಟನಾಗಿದ್ದ ಅನ್ನೋದಕ್ಕೆ ಕಥೆಯಲ್ಲಾಗಲಿ ಪುರಾಣದಲ್ಲಾಗಲಿ ಎಲ್ಲೂ ಕೂಡ ನಮಗೆ ಆಧಾರಗಳು ಸಿಗೋದಿಲ್ಲ. ಇದಕ್ಕೆ ಮೊದಲು ಅವನು ಪರಿಚಾರಿಕೆಯರನ್ನು ಕೂಡ ಕಾಮಕ್ಕೋಸ್ಕರವಾಗಿ ಬಳಸಿದವನಲ್ಲ. ಮೊದಲ ಬಾರಿಗೆ ದೇವಯಾನಿಯ ಜೊತೆಗೇ ತನ್ನ ಕಾಮಸುಖವನ್ನು, ದಾಂಪತ್ಯ ಸುಖವನ್ನು ಪಡೆಯೋದಕ್ಕೆ ಹೊರಟಿರೋದು. ಆದರೆ ಆ ಮಿಲನ ಅನ್ನುವಂಥದ್ದು ವಿರಸದ ಮಿಲನ ಆಗುತ್ತೆ, ಸಮರಸದ ಮಿಲನ ಆಗಲಿಲ್ಲ. ಆದ್ದರಿಂದ ಏನೇನು ತಿರುವುಗಳನ್ನು ಪಡಿಬೋದು ಒಂದು ಸಾಂಸಾರಿಕವಾಗಿರುವ ಜೀವನ ಅನ್ನೋದು ನಮ್ಮ ವರ್ತಮಾನ ಕಾಲದಲ್ಲೂ ಕೂಡ ನಾವು ಹಲವು ಘಟನೆಗಳಲ್ಲಿ ಕಾಣ್ತಾ ಇದ್ದೀವಿ. ನಮ್ಮ ಸಮಾಜ ಎದುರಿಸ್ತಾ ಇರುವಂತಹ ದಾಂಪತ್ಯ ಜೀವನದ ಕಲಹಗಳು, ದಾಂಪತ್ಯದ ವಿರಸಗಳು, ಪರಸ್ಪರ ಮನಸ್ಸುಗಳು ಬೆರೆಯದೇ ಇರುವಂತಹ ಏನು ಸಂಬಂಧಗಳು ಉಂಟು ಮಾಡ್ತಾ ಇರುವಂತಹ ಹಲವಾರು ಬಗೆಯ ಸಾಮಾಜಿಕ ಸಮಸ್ಯೆಗಳೆಲ್ಲವೂ ಕೂಡ ಈ ಯಯಾತಿ ಕಾದಂಬರಿಯ ಒಂದು ಸುಳುಹಿನಲ್ಲಿ ನಾವು ಆಲೋಚನೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಯಾಕಂದರೆ ವಿರಸ ಯಾವಾಗಲೂ ಕೂಡ ಉಂಟು ಮಾಡೋದು ವಿಕೃತಿಯನ್ನೇ. ಯಾವುದೋ ಒಂದು ಮನುಷ್ಯ ಇಲ್ಲಿ ಬಾಧಿತನಾಗ್ತಾನೆ ಅಥವಾ ಒಬ್ಬಳು ವ್ಯಕ್ತಿ ಬಾಧಿತಳಾಗ್ತಾಳೆ. ಮೊದಲು ಯಯಾತಿ ಬಾಧಿತ ಆಗ್ತಾನೆ, ನಂತರ ಸ್ವತಃ ದೇವಯಾನಿ ಬಾಧಿತಳಾಗ್ತಾಳೆ, ನಂತರ ಶರ್ಮಿಷ್ಠೆ ಬಾಧಿತಳಾಗ್ತಾಳೆ, ಕಡೆಗೆ ಮಗಳಾಗಿರುವ ಆ ಮಾಧವಿ ಕೂಡ ಬೇರೆಯವರಿಗೆ ಮಾರಲ್ಪಡುವಂತಹ ಒಂದು ದುಸ್ಥಿತಿಗೆ ಈಡಾಗ್ತಾಳೆ. ಆ ನಂತರದಲ್ಲಿ ಯಯಾತಿ ತನ್ನ ಸ್ವಂತ ಮಗನ ಸುಖ ಸೌಕರ್ಯವನ್ನು, ಅವನ ಸವಲತ್ತನ್ನು, ಯೌವನದ ಸವಲತ್ತನ್ನು ಕಸಿದುಕೊಂಡು ತಾನು ಕಾಮವನ್ನು ಅನುಭವಿಸುವಂತಹ ದುಸ್ಥಿತಿಗೆ ಈಡಾಗ್ತಾನೆ. ಅದು ಅಂತಿಮವಾಗಿ ಪಾಪಪ್ರಜ್ಞೆಯಲ್ಲಿ ಪರ್ಯಾವಸಾನ ಆಗುತ್ತೆ. ಅವನಿಗೆ ಬಿಡುಗಡೆ ದೊರೆಯೋದು ಅಂತಿಮವಾಗಿ ಯತಿ ಬರುವ ಅವನು ಹೇಳಿಕೊಡುವ ತಿಳುವಳಿಕೆಯ ಮಾತುಗಳಿಂದ, ಅವನು ಹೇಳಿಕೊಡುವ ಮಾರ್ಗದರ್ಶನದ ಮಾತುಗಳಿಂದ. ಇದೆಲ್ಲವೂ ಕೂಡ ನಾವು ಆಧ್ಯಾತ್ಮಿಕತೆ ಅಂತ ಹೇಳಿದರೆ ಕೇವಲ ದೈವಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು, ಸ್ವರ್ಗ ಸಂಬಂಧಿಯಾದ ಮಾತುಗಳು ಅಂತ ಅಲ್ಲ, ಮನುಷ್ಯನ ನಡವಳಿಕೆಗೆ ಸಂಬಂಧಪಟ್ಟದ್ದು, ಸಮಾಜದಲ್ಲಿ ನಾವು ಇರಬೇಕಾಗಿರುವ ವಿಧಾನ ಯಾವುದು ಅನ್ನುವಂತಹ ನೀತಿ ಮತ್ತು ಮೌಲ್ಯಗಳಿಗೆ ಸಂಬಂಧಪಟ್ಟದ್ದು. ಅದನ್ನು ಯತಿ ಭಾಳ ಚೆನ್ನಾಗಿ ಇಲ್ಲಿ ನಿದರ್ಶಿಸಿದ್ದಾರೆ, ಅದಕ್ಕೆ ಪ್ರತಿನಿಧಿಸಿದ್ದಾರೆ. ಅದನ್ನು ತಮ್ಮನೊಳಗಡೆ ತುಂಬೋದಕ್ಕೆ ಆತ ಮಾಡುವಂತಹ ಪರೋಕ್ಷವಾದ ಪ್ರಯತ್ನ. ಯಾಕಂದರೆ ಎಲ್ಲೂ ಕೂಡ ನೀತಿ ಬೋಧನೆಯನ್ನು ಆತ ನೇರವಾಗಿ ಮಾಡಲ್ಲ. ಯಯಾತಿ ಬಯಸಿದಾಗ ಮಾತ್ರವೇ ತನ್ನ ಪ್ರವೇಶವನ್ನು ಬಯಸ್ತಾರೆ. ಬೇರೆಯವರು ಕೇಳುವುದಕ್ಕೆ ಮೊದಲೇ ಉಪದೇಶ ಕೊಡುವಂತಹ ಒಂದು ಪದ್ಧತಿಯನ್ನು ಯತಿ ಅಳವಡಿಸಿಕೊಳ್ಳದೇ ಇರೋದು ಕೂಡ ಒಂದು ಬಹಳ ದೊಡ್ಡ ವರ್ತನಾ ವಿಧಾನ ಅಂತ ನಾನು ಭಾವಿಸ್ತೀನಿ. ಆದ್ದರಿಂದ ಇದರಲ್ಲಿರುವಂಥ ಹಲವು ಪಾತ್ರಗಳು, ಕಚನ ಪಾತ್ರವನ್ನು ನೋಡಿದರೆ ನಮ್ಮಲ್ಲಿರುವಂತಹ ವ್ಯಕ್ತಿ ಕೇಂದ್ರಿತವಾದ ಮತ್ತು ಸ್ವಾರ್ಥದ ರೀತಿ ಯಾವ ರೀತಿಯಲ್ಲಿರಬಹುದು, ವಂಚನೆ ಅನ್ನುವುದು ಈಗಲೂ ಕೂಡ ಯಾವ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ಪ್ರಚಲಿತ ಇದೆ, ಒಂದು ಹೆಣ್ಣಲ್ಲಿ ಪ್ರೀತಿಯ ಭಾವನೆ ಹುಟ್ಟುವ ರೀತಿಯಲ್ಲಿ ಮಾಡಿ ಆ ದೌರ್ಬಲ್ಯದ ಆಧಾರದಲ್ಲಿ ಯುದ್ಧ ವಿದ್ಯೆಯನ್ನು ಅವರ ತಂದೆಯಿಂದ ಕದಿಯೋದಕ್ಕೆ ಅವಳ ನೆರವನ್ನು ಪಡೆದು ನಂತರ ಸರಿಯಾದ ಕಾಲಘಟ್ಟದಲ್ಲಿ ನಾನು ನಿನ್ನನ್ನು ಪ್ರೀತಿಸಿಲ್ಲ, ಗುರುಪುತ್ರಿಯನ್ನು ಮದುವೆಯಾಗುವುದು ಸೋದರಿಯನ್ನು ಮದುವೆಯಾದಂತೆ ಅನ್ನುವ ರೀತಿಯಲ್ಲಿ ಧರ್ಮಶಾಸ್ತ್ರದ ನೆಪ ಹೇಳಿ ನಿರಾಕರಿಸಿ ಅವಳನ್ನು ಘಾಸಿಗೊಳಿಸ್ತಾನೆ. ಅದರಿಂದ ದೇವಯಾನಿ ಕಚನಿಂದ ಏನು ಘಾಸಿಗೊಂಡಿದ್ಲೋ, ಕಚನಿಂದ ಪಡೆದ ಆಘಾತ ಮತ್ತು ಆ ಘಾಸಿತನ, ಅದೇನು ಆ ಗಾಯ ಏನಾಗಿತ್ತು ಅದನ್ನು ದುರದೃಷ್ಟವಶಾತ್ ಯಯಾತಿಯ ಮೇಲೆ ಪ್ರಯೋಗಿಸ್ತಾಳೆ. ಅದರಿಂದ ಯಯಾತಿ ದುರದೃಷ್ಟವಶಾತ್ ತಾನು ಬಾಧಿತನೂ ಹೌದು, ಬೇರೆಯವರಿಗೆ ಬಾಧೆಯನ್ನು ಕೊಟ್ಟವನೂ ಹೌದು, ಮತ್ತು ಇಡೀ ಮನುಕುಲದಲ್ಲಿ ಒಂದು ಕಾಂಪ್ಲೆಕ್ಸಿಗೆ ಒಂದು ಪ್ರತೀಕವಾಗಿ ನಿಂತು ಯಾವ ದಾರಿಯಲ್ಲಿ ಕಾಮಕ್ಕೋಸ್ಕರವಾಗಿ ಮನುಷ್ಯ ನಡೆಯಬಾರದು ಅನ್ನುವಂತಹ ಒಂದು ದೊಡ್ಡ ಸಂದೇಶವನ್ನು ಕೊಡುವಂಥ ಶಕ್ತಿಶಾಲಿ ರೂಪಕವಾಗಿ ನಮ್ಮ ನಡುವೆ ಉಳಿದಿದ್ದಾನೆ. ಅದನ್ನು ಕಾದಂಬರಿ ಭಾಳ ಪರಿಣಾಮಕಾರಿಯಾಗಿ ನಮ್ಮ ಮುಂದಿಟ್ಟಿದೆ.